So guys, ಎಲ್ಲರಿಗೂ welcome back to my day 47 out of 100 day vlogging challenge.
Okay, let's go.
ಇವತ್ತಿನ ವ್ಲಾಗಲ್ಲಿ ನಾನು ಸ್ಕೇಟಿಂಗ್ನ ಪ್ರಾಕ್ಟೀಸ್ ಮಾಡೋಕ್ಕೆ ಬಂದಿದ್ದೀನಿ. ಇದು ನನ್ನ ಡೇ 2. ಸೊ ಇವತ್ತು ಡೇ 2 vlog ಹೇಗಾಗುತ್ತೆ ಅಂತ ಬನ್ನಿ ನೋಡೋಣ. ಇವತ್ತು ನಾನು skating ಪ್ರಾಕ್ಟೀಸ್ ಮಾಡೋಕ್ಕೆ ಬಂದಿದ್ದೀನಿ with all hand strap and helmet ಮತ್ತು skating ಕೆಳಗಿದೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆನೇ ಪ್ರಾಕ್ಟೀಸ್ ಸಖತ್ತಾಗಿ ಮಾಡಿದ್ರೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ಅನಿಸಿದೆ ಗೈಸ್. ಗೈಸು ಡೇ 1ನಲ್ಲಿ ಸಖತ್ತಾಗಿ ಕಲ್ತಿದ್ವಿ, ಬಟ್ ಡೇ 2 ಅಲ್ಲಿ ಒಂಥರ ಬ್ಯಾಲೆನ್ಸ್ ಡಿಫ್ರೆಂಟಾಗಿ ಅನಿಸ್ತಿದೆ. ನೋಡಿ, ಒಂಥರ skating ಫುಲ್ಲು ಟೈಟ್ ಆಗಿದೆ, ಹಾಗೆ ಸ್ವಲ್ಪ ಪೇನ್ ಆಗ್ತದೆ. ಸೊ ಗೈಸ್, ಫಸ್ಟ್ ಡೇ skating ಹೊಡೆದಿದೆ, ತುಂಬ ಈಸಿಯಾಗಿತ್ತು. ಸೆಕೆಂಡ್ ಡೇ ಈಸಿ ಇರುತ್ತೆ ಅಂತ skating ಮಾಡೋಕ್ಕೆ ಬಂದರೆ ಲೆಗ್ ಮೇಲೆ ತುಂಬ ಪ್ರೆಷರ್ ಬೀಳ್ತಾಯಿದೆ, ಲೆಗ್ ಮೇಲೆ ತುಂಬ ಪ್ರೆಷರ್ ಬೀಳ್ತಾಯಿದೆ. ಅದು ಬಿಟ್ಟರೆ ಹೊಡೆಯೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಗೈಸ್. ಫುಲ್ಲು ಸುಸ್ತಾಗಿ ಕುತ್ಕೊಂಡ್ಬಿಟ್ಟಿದ್ದೀವಿ. ಸೊ ಗೈಸ್, ಪರ್ಫೆಕ್ಟಾಗಿ ಹ್ಯಾಂಡ್ ಸ್ಟ್ರೈಪ್ ಹಾಕ್ಕೊಂಡಿದ್ದೀವಿ. ಮತ್ತು ನೋಡಿ, ಈ ಹ್ಯಾಂಡ್ದು ಹಾಕ್ಕೊಂಡಿದ್ದೀನಿ, ಕಂಪ್ಲೀಟ್ಲಿ skating ಹಾಕ್ಕೊಂಡಿದ್ದೀನಿ. ಬಟ್ ಬಾಡಿಗೆ ಓವರ್ ವೇಟ್ ಆಗಿರೋ ಕಾರಣ ಸ್ವಲ್ಪ ಗೈಸು, ಬಾಡಿ ಓವರ್ ವೇಟ್ ಇರೋ ಕಾರಣ ಸ್ವಲ್ಪ skating ಮಾಡೋಕೆ ಲೆಗ್ ಮೇಲೆ ತುಂಬ ಪ್ರೆಷರ್ ಬೀಳ್ತಾಯಿದೆ. ಸೊ ಬಾಡಿ ವೇಟ್ ಕಡಿಮೆ ಆದರೆ ನಾವು ಆರಾಮಾಗಿ skating ಹೊಡಿಬೋದು. ಸೊ ಚಿಕ್ಕವರಿದ್ದಾಗಿಂದನೇ ಕಲ್ತಿದ್ರೆ ನಾನು ಅಷ್ಟೊತ್ತಿಗೆ ಪರ್ಫೆಕ್ಟ್ ಆಗಿರ್ಬೋದು ಅಂದ್ಕೊತೀನಿ. ನಾನು ಮಾಡಿರೋ ಮಿಸ್ಟೇಕ್ ಏನಂದರೆ ನಾನು ಚಿಕ್ಕವನಿದ್ದಾಗ ಕಲ್ತಿಲ್ಲ ಗೈಸ್. ಸೊ ಇವಾಗ ನೋಡಿ ಎಷ್ಟು ಪ್ರೆಷರ್ ಬೀಳ್ತಾಯಿದೆ ಲೆಗ್ ಮೇಲೆ. ಇವಾಗ ರೆಸ್ಟ್ ಮಾಡ್ತಾಯಿದ್ದೀವಿ. ಸೊ ಗೈಸ್, ಗ್ರಾಸಲ್ಲೇ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಬ್ಯಾಲೆನ್ಸ್ ಮಾಡೋಕ್ಕೆ. ಸೊ ಜಸ್ಟ್ ನಾರ್ಮಲ್ ವಾಕ್ ಮಾಡ್ತಾಯಿದ್ದೀನಿ ಗ್ರಾಸಲ್ಲಿ, ಆದ್ರೂ ಬ್ಯಾಲೆನ್ಸ್ ತಪ್ತಾಯಿದೆ. ಬಟ್ ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಷ್ಟು ನಾರ್ಮಲಿ ವಾಕ್ ಮಾಡೋಕ್ಕೆ. ಸೊ ಸ್ವಲ್ಪ ಗ್ರಿಪ್ ಇದೆ ಗ್ರಾಸಲ್ಲಿ, ಸ್ವಲ್ಪ ಗ್ರಿಪ್ ಇದೆ. ಸೊ ಈಸಿಲಿ ಗ್ರಾಸಲ್ಲಿ ಸ್ವಲ್ಪ ಗ್ರಿಪ್ ಇದೆ, ಸೊ ವಾಕ್ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಸ್ವಲ್ಪ ಸ್ಕಿಡ್ ಆಗುತ್ತೆ, ಸ್ವಲ್ಪ ಸ್ಕಿಡ್ ಆಗುತ್ತೆ, ಅದೇ ಪ್ರಾಬ್ಲಮ್.
So guys, second day practice ಮಾಡ್ತೇನೆ, ಆದ್ರೂ ಅಷ್ಟೊಂದು ಪರ್ಫೆಕ್ಟಾಗಿಲ್ಲ. ಸೊ ಗೈಸ್, ಇವಾಗ ನಾನು ರೋಡಲ್ಲಿ ಟ್ರೈ ಮಾಡೋಕೆ ಹೋಗ್ತಾ ಇದ್ದೀನಿ. ರೋಡಲ್ಲಿ ಸ್ವಲ್ಪ ಗ್ರಿಪ್ ಇರಲ್ಲ, ಬಟ್ ಸ್ಟ್ರೈಟಾಗಿ ಹೋಗ್ಬೋದು, ಜಾಸ್ತಿ ಕಾಲ ಮೇಲೆ ಪ್ರೆಷರ್ ಬಿಡಲ್ಲ. ಸೊ ಬನ್ನಿ ಹೋಗೋಣ, let's go. ಸ್ಕೇಟಿಂಗಲ್ಲಿ ಬ್ಯಾಲೆನ್ಸ್ ಮಾಡೋದು ಕಲಿತೀರ. ನಾವು ಡೈರೆಕ್ಟ್ ರೋಡ್ಗೆ ಬಂದಾಗ ರೋಡಲ್ಲಿ skating ಮಾಡುವಾಗ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಗೈಸ್, ಗ್ರಾಸಲ್ಲಿ skating ಮಾಡಿ ಡೈರೆಕ್ಟ್ ರೋಡಲ್ಲಿ ಹೋಗಿ skating ಟ್ರೈ ಮಾಡೋಕೆ ಹೋಗಿದೆ ಅಷ್ಟು. ಸೊ ರೋಡಲ್ಲಿ skating ಟ್ರೈ ಮಾಡೋಕೆ ಹೋದಾಗ ನಮ್ಮ ವಿಡಿಯೋ ಸ್ಟ್ಯಾಂಡ್ ಅದನ್ನು ಮುರಿದೋಗಿದೆ. ಆ್ಯಂಡ್ ಇದು ನೋಡಿ, skating ಗ್ರಿಪ್ ಎಲ್ಲ ಉಚ್ಕೊಂಡ್ಬಿಟ್ಟಿದೆ, ಫುಲ್ ಆಲ್ಮೋಸ್ಟ್ ಎಲ್ಲ ಉಚ್ಕೊಂಡ್ಬಿಟ್ಟಿದೆ. ಸೊ ರೋಡಲ್ಲಿ ಒಂದೆರಡು ಸಲ skating ಮಾಡೋಕೆ ಹೋದೆ, ಬಟ್ ನಾನು ಅದು skating ನಾನು ಬಿದ್ದಿಲ್ಲ ಗೈಸ್. ಆ್ಯಕ್ಚುಲಿ ವಾಕ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಸ್ವಲ್ಪ ಬೀಳ್ತಾ ಇದ್ದೆ ಒಂದೆರಡು ಸಲ. ಬಟ್ ನಮಗೆ ಬೇಸಿಕಲಿ ಇವತ್ತು ಏನು ಬೇಜಾರಾಗಿರೋದಂದರೆ skating ಎಲ್ಲ ಮುರಿದೋಗಿದೆಲ್ಲ, ತುಂಬ. ಚೆಕ್ it off, ಇಲ್ಲಿ ವಿಡಿಯೋ ಸ್ಟ್ಯಾಂಡ್ ಒಂದು ಮುರಿದೋಗಿದೆ, skating ಒಂದು ಗ್ರಿಪ್ ಉಚ್ಚಿದೆ. ಆ್ಯಂಡ್ ನಾನು ಇವತ್ತು ಮೈಕ್ ಇದೆಯಲ್ಲ, ಮೈಕ್ ರಿಕಾರ್ಡರ್, ಸೊ ಮೈಕ್ದು ರಿಸೀವರು ಮುರಿದೋಗಿತ್ತು ಗೈಸ್ ಜಸ್ಟ್ ಮಿಸ್ಗೆ. ಅದು ಎರಡು ಪೀಸ್ ಆಗಿ ಹೊರಗೆ ಬಂದಿತ್ತು, ಬಟ್ ಇವಾಗ ಫಿಕ್ಸ್ ಮಾಡಿದ್ದೀನಿ, ಹೇಗೋ ನಡೆಸ್ತಾ ಇದ್ದೀನಿ. vlog ಮಾಡಬೇಕಾದ್ರೆ ತುಂಬ ಪ್ರಾಬ್ಲಮ್ಸ್ ಬರ್ತವೆ, ಬಟ್ ನಾನು ಹಾಗೆ vlog ಮಾಡ್ತಾ ಇರ್ತೀನಿ ಖುಷಿ ಖುಷಿಯಾಗಿ. ಬಟ್ ಇವತ್ತಿನ ಡೇ ನೆಕ್ಸ್ಟ್ ಲೆವೆಲ್ ಇತ್ತು guys, crazy. Thank you God. ಕಷ್ಟವಾದ ದಿನ ಇತ್ತು, ಬಟ್ skating ಮಾಡೋಕ್ಕಾಗಿಲ್ಲ ಗೈಸ್. ನೆಕ್ಸ್ಟ್ ದಿನ skating ಮಾಡೋಕ್ಕಾಗಲ್ಲ. ಸೊ ಅದನ್ನು ರೆಡಿ ಮಾಡಿಸ್ಬೇಕು ಫುಲ್ಲು. ಇಲ್ಲಿರೋ skating ಇದನ್ನೆಲ್ಲ ರೆಡಿ ಮಾಡಿಸ್ಬೇಕು, ಫುಲ್ ಗಮ್ ಹಚ್ಚಿ ಅಂಟಿಸಿ, ಆಮೇಲೆ ಮತ್ತೆ ಈ ಸ್ಟ್ಯಾಂಡ್ ಒಂದು ಬೇರೆ ಏನೋ ಜುಗಾಡ್ ಮಾಡಿಕೊಂಡು ಮತ್ತೆ vlog ನ ಸ್ಟಾರ್ಟ್ ಮಾಡ್ತೀನಿ guys next. But skating vlog ಬರೋಲ್ಲ ಗೈಸ್ ನಾಳೆಯಿಂದ, sorry guys. Guys, 45 days continuously video ಹಾಕ್ತಾ ಹಾಕ್ತಾ ನಾನು ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ದೆ skating ವಿಡಿಯೋ ಮಾಡೋಣ ಅಂತ. ಬಟ್ skating ಅನ್ಫಾರ್ಚುನೇಟ್ಲಿ ಮುರಿದೋಗ್ಬಿಟ್ಟಿದೆ. ಆ್ಯಂಡ್ ಒಂದು 10 to 20 days skating practice ಮಾಡೋ vlog ಹಾಕ್ಬೇಕಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ಫೇಲ್ ಆಯ್ತು ಗೈಸ್ ಪ್ಲ್ಯಾನ್, because ಎಲ್ಲ skating ಮುರಿದೋಗ್ಬಿಟ್ಟಿದೆಯಲ್ಲ, ಏನು ಮಾಡೋದು ಏನು ಮಾಡು ಅಂತ ಇದ್ದೀನಿ. ಬೇಸಿಕಲಿ skating ಮುರಿದಿದ್ದಕ್ಕೆ ಆ್ಯಂಡ್ ವಿಡಿಯೋ ಸ್ಟ್ಯಾಂಡು ಮತ್ತು ಮೈಕು ಎಲ್ಲ ಮುರಿತಾ ಇದೆ, ಎಲ್ಲ ಕೈ ಕೊಡ್ತಾ ಇದೆ ಗೈಸ್. ಯಾರ ಕಣ್ಣು ಹತ್ತಿದೆ ಗೊತ್ತಿಲ್ಲ, ಬಟ್ ಎಲ್ಲ ಕೈ ಕೊಡ್ತಾ ಇದೆ.
ಬೇಜಾರಾಗ್ತದೆ, ಬಟ್ ಏನು ಮಾಡೋಣ. ಸೊ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅನ್ಕೊಂತೀನಿ, because basically ನಾನು ರೋಡಲ್ಲಿ ಹೋಗಿ skating ಹೋಗೋ ರೆಕಾರ್ಡ್ ಮಾಡ್ಬೇಕಂತ ಐತೆ. ಸೊ ಆಲ್ಮೋಸ್ಟ್ ಅದೇ ಟೈಮಲ್ಲಿ ಎಲ್ಲ ಕೈ ಕೊಡ್ತಾ ಇದೆ, ಎಲ್ಲ ಪ್ರಾಬ್ಲಮ್ ತುಂಬ ಬಂತು. ಬಟ್ ಏನು ಮಾಡೋಣ ಗೈಸ್, ಪ್ರಾಬ್ಲಮ್ ಆಗುತ್ತೆ, ಬಟ್ ಏನು ಮಾಡೋಣ. ಸೊ ಇವತ್ತಿನ ಡೇ 47 ಔಟ್ ಆಫ್ 100 ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಗುಡ್ ಬೈ, ಜೈ ಹಿಂದ್, ಜೈ ಕರ್ನಾಟಕ. Let's meet in new vlog.
ನಾನ್ ಸತ್ತೋಯ್ತೀನಿ ಕಣಣ್ಣ.
ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.